Shakthi Astra News ಗೆ ಸ್ವಾಗತ. ನಾನು ಕೀರ್ತಿ. ನಗರದ ಜಿಸಿ ರಸ್ತೆಯಲ್ಲಿರುವ ರವೀಂದ್ರ ಕಲಾ ಕ್ಷೇತ್ರದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ ವತಿಯಿಂದ ಸಂಪೂರ್ಣ ರಾಮಾಯಣ ಎಂಬ ಸುಂದರ ಪೌರಾಣಿಕ ನಾಟಕವು ವಿಜೃಂಭಣೆಯಿಂದ ಮೂಡಿಬಂದಿತು. ನಾಟಕದಲ್ಲಿ ಅಭಿನಯಿಸಿದ ಎಲ್ಲ ಪಾತ್ರಧಾರಿಗಳು ಮನಮೆಚ್ಚುವಂತೆ ಅಭಿನಯಿಸಿದರು. ವಿಶೇಷವಾಗಿ ಶಕುನಿ, ಅರ್ಜುನ, ಧರ್ಮರಾಯ, ಬಲರಾಮ, ದೇವೇಂದ್ರ, ಕರ್ಣ ಹಲವು ಪಾತ್ರಗಳಲ್ಲಿ ಲೀಲಾಜಾಲವಾಗಿ ಅಭಿನಯಿಸಿ ಅಪಾರ ಅಭಿಮಾನಿಗಳನ್ನು ಹೊಂದಿರುವ ಹಿರಿಯ ರಂಗಭೂಮಿ ಕಲಾವಿದರು ಆನೇಕಲ್ನ ಶೆಟ್ಟಿಹಳ್ಳಿ ವಾಸಿಗಳಾದ ಯಲ್ಲಪ್ಪ ಪೀರವರ ಲಕ್ಷ್ಮಣ ಪಾತ್ರ ಅಭಿನಯಕ್ಕೆ ಸಭೆಯಲ್ಲಿನ ಕಲಾ ರಸಿಕರು ಚಪ್ಪಾಳೆ ತಟ್ಟಿ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಕೂಡದಣ್ಣ, ಕೂಡದು. ಸಾಕೇತಪುರಕ್ಕೆ ಸಾಕೇತಪುರಕ್ಕೆ ವರನು ಸಾಕೇತಪುರಕ್ಕೆ ಈ ಮಾತನಾಡುವ ಹರಿಯೋ ಈ ಮಾತನಾಡುವ ಸಾಕೇತಪುರಕ್ಕೆ ವರನು ಸಾಕೇತಪುರಕ್ಕೆ ರಾಮ ರಾಮ ಮಾರ್ಗವ ಕಾಣುವನೆ. ನೀನು ಅರಣ್ಯಕ್ಕೆ ಹೋಗಲೇಕೂಡದು. ಮಹಾಮತ್ಸರ ವಿಷವಿರುದ್ಧ ಕಾಳ ಸರ್ಪ ನೀನು. ಕೈಗೆ ಮೋಹ ವಿಷವು ತಲೆಗೇರಿ ಮುಂದಾಲೋಚನೆ ಇಲ್ಲದೆ ವಾಗ್ದಾನ ಮಾಡಿದ ವೃದ್ಧ ತಂದೆಯ ಮಾತುಗಳನ್ನು ನೀನು ನಡೆಸಲೇ ಕೂಡದು. ಅಣ್ಣ, ನಿನಗೆ ಒದಗಿ ಬಂದಿರುವ ರಾಜ್ಯಲಕ್ಷ್ಮಿಯನ್ನು ತಿಳಿಸಿಬಿಟ್ಟು ಕಾಡಿಗೆ ಹೋಗುತ್ತೆ. ಕೀರ್ತಿ ಪರಾಕ್ರಮಗಳಿಂದ ಪ್ರಜಾರಂಜಿತನಾಗಿರುವ ಜ್ಯೇಷ್ಠ ಪುತ್ರನನ್ನು ಹೊಡೆಯ ಕಟ್ಟಿ ಕನಿಷ್ಠ ಪುತ್ರನಿಗೆ ಪಟ್ಟಾಭಿಷೇಕ ಮಾಡುವುದು ಯಾವ ಧರ್ಮ? ಧರ್ಮ ಮಾರ್ಗವನ್ನು ನಡೆಯುವಾತನು ತಂದೆಯಾಗಲಿ ಗುರುವಾಗಲಿ ಶಿಕ್ಷರ್ಹನೆಂದು ಧರ್ಮಶಾಸ್ತ್ರವೇ ಹೇಳುತ್ತಿರುವುದು. ಹೀಗಿರುವಲ್ಲಿ ಹಿರಿಯ ಹೆಂಡತಿಗೆ ಮರೆಸೋದು ನಿರಪರಾಧಿಯಾದ ನಿನಗೆ ಅರಣ್ಯವಾಸವನ್ನು ವಿಧಿಸುವ ತಂದೆಯಾದರೂ ಶಿಕ್ಷಾರ್ಹನಲ್ಲವೇ? ಆಜ್ಞಾಭಂಗಂ ನರೇಂದ್ರನಂ ದಂಡಂ ಆ ರೀತಿಯಂತೆ ಈಗ ನಿನ್ನ ತಂದೆಯ ಆಜ್ಞೆಯನ್ನು ನಿರಾಕರಿಸಬೇಕು. ಅಣ್ಣ, ಅಣ್ಣ, ನನಗೆ ಈಗಲೇ ಆಜ್ಞೆಯನ್ನು ಕೊಡು. ಧರ್ಮಾತ್ಮನು.
ವಿಭು. ಓಂ ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪ್ರಜಾವಾನ್ ಪಶುಮಾನ್ ಭವತಿ ಯಶ್ಚಂದ್ರಮಸ ಅಪಾಂ ಪುಷ್ಪಂ ಪ್ರಜಾವಾನ್ ಪಶುಮಾನ್ ಭವತಿ. ಓಂ ಗಂಧದ್ವಾರಾ ದುರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣೀಂ ಈಶ್ವರೀಗಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ.
ನನ್ನ ಹೆಸರು ಯಲ್ಲಪ್ಪ ಅಂತೇಳಿ. ನಾನು ಆನೇಕಲ್ ತಾಲೂಕು ಶೆಟ್ಟಳ್ಳಿ ಗ್ರಾಮದವನು. ನಾನು ನಾನು ಈ ಕಲೆಗೆ ಬಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ನಾನು ಈ ಕಲೆಗೆ ಬಂದು ಮೊದಲನೇ ಪಾತ್ರ ನಾನು ಮಾಡಿದ್ದು ಮೂರು ಬಾರಿ ವಜ್ರಗಳಲ್ಲಿ ಲಕ್ಷ್ಮೀ ಪಾತ್ರ ಮಾಡಿದ್ದೆ. ಮತ್ತು ನಾನು ಶಕುನಿ ಪಾತ್ರನೇ ಮಾಡ್ಕೊಂಡ್ಬಂದಿದ್ದೆ. ಅದಾದಮೇಲೆ ಕಲಾಕ್ಷೇತ್ರದ ಬಂದ ಮೇಲೆ ನಾನು ಕರ್ಣ, ಅರ್ಜುನ, ಧರ್ಮರಾಯ, ಬಲರಾಮ ಈ ಥರ ಎಲ್ಲ ಪಾತ್ರಗಳು ಮಾಡ್ಕೊಂಡ್ಬಂದೆ. ಈಗ ನಾನು ರಾಮಾಯಣದಲ್ಲಿ ಭರತನ ಪಾತ್ರ ಮಾಡಿದ್ದೀನಿ. ಈಗ ಇಲ್ಲಿ ನಾನು ಲಕ್ಷ್ಮಣನ ಪಾತ್ರ ಮಾಡ್ತಾಯಿದ್ದೀನಿ. ನಾನು ಸುಮಾರು ಒಂದು ಮೂವತ್ತೈದು ವರ್ಷದಿಂದ ನಾನು ಕಲಾವಿದನಾಗಿ ಕಲಾವಿದನಲ್ಲಿ ನಾನು ಸೇವೆ ಸಲ್ಲಿಸಿದ್ದೀನಿ.
ಮತ್ತು ಇನ್ನೂ ಯಾವ್ಯಾವುದು ಬೇರೆ
ನಾನು ಕೆಲವು ಸಾವಿರದ ಒಂಬೈನೂರ ಎಂಬತ್ತೆಂಟು ಎಂಬತ್ತೊಂಬತ್ತರಲ್ಲಿ ದೂರದರ್ಶನದಲ್ಲಿ ನಾನು ಸಣ್ಣ ಪುಟ್ಟ ಸಾಮಾಜಿಕ ನಾಟಕಗಳನ್ನು ಮಾಡಿದ್ದೀನಿ. ಜೋಯಿಸನ ಪಾತ್ರ, ಈ ಥರ ಪಾತ್ರಗಳೆಲ್ಲ ನಾನು ಮುಂಚೆ ಜಾಸ್ತಿ ಅದೇ ಕೊಡ್ತಾಯಿದ್ರು, ಆ ಪಾತ್ರಗಳೆಲ್ಲ ಮಾಡಿದ್ದೀನಿ.
ಮತ್ತು ಮುಂದೆ ಅವಕಾಶಗಳು ಸಿಕ್ಕರೆ ಏನಾರು ಮಾಡ್ಬೋದು.
ಮುಂದೆ ನನಗೆ ಅವಕಾಶಗಳು ಸಿಕ್ಕಿದ್ರೆ ನಾನು ಧಾರಾವಾಹಿಗಳು ಮಾಡೋಕ್ಕೂ ಸಿದ್ಧ ಇದ್ದೀನಿ, ಫಿಲಿಮ್ಗಳಲ್ಲಿ ಮಾಡೋದಕ್ಕೂ ನಾನು ಸಿದ್ಧ ಆಗಿದ್ದೀನಿ. ನಾನು ಕೆಲವು ಧಾರಾವಾಹಿಗಳಲ್ಲಿ ಕೆಲವು ಇವು ಬಂದು ಬಂದಿತ್ತು ನನಗೆ ಧಾರಾವಾಹಿಗಳಿಗೆ, ನಾನೇ ಹೋಗಲಿಲ್ಲ. ಆಮೇಲೆ ಚಿತ್ರರಂಗದಲ್ಲಿ ಅವನು ಕರೆದಿದ್ದರು, ನಾನು ಅದಕ್ಕೂ ನಾನು ಹೋಗಲಿಲ್ಲ. ಇನ್ನು ಮುಂದೆ ನಾನು ಯಾವ ಚಿತ್ರರಂಗಕ್ಕೆ ಕರೆದ್ರೂ ಹೋಗ್ತೀನಿ. ಆಮೇಲೆ ಸಣ್ಣ ಪುಟ್ಟ ಧಾರಾವಾಹಿಗಳಿಗಾದ್ರೂ ನಾನು ಯಾವ ಪಾತ್ರ ಮಾಡೋದಕ್ಕೂ ನಾನು ಸಿದ್ಧವಾಗಿರ್ತೀನಿ.
ತಮಗೆ ಇಷ್ಟವಾದ ಪಾತ್ರ ಯಾವುದು?
ನನಗೆ ಇಷ್ಟವಾದ ಪಾತ್ರ ಅಂದರೆ ನನಗೆ ಕರ್ಣ, ಶಕುನಿ. ಶಕುನಿ ನಾನು ಇನ್ನೂರ ಇಪ್ಪತ್ತೆಂಟು ಬಾರಿ ನಾನು ಪಾತ್ರ ಮಾಡಿದ್ದೀನಿ. ಕರ್ಣ ನಲವತ್ತಾರು ಬಾರಿ ಮಾಡಿದ್ದೀನಿ. ಅರ್ಜುನ ಎಂಟು ಸರಿ ಮಾಡಿದ್ದೀನಿ. ಬಲರಾಮ ಗೈಚರಿತ್ರೆಯಲ್ಲಿ ನಾಲ್ಕು ಸರಿ ಮಾಡಿದ್ದೀನಿ. ರಾಮಾಯಣದಲ್ಲಿ ಭರತನ ಪಾತ್ರ ಎರಡು ಸರಿ ಮಾಡಿದ್ದೀನಿ. ಈಗ ಬ ರಾಮಾಯಣ ಪಾತ್ರದಲ್ಲಿ ಮತ್ತೆ ನಾನು ಲಕ್ಷ್ಮಣ ಪಾತ್ರ ಇದು ಎರಡನೇ ಸರಿ ನಾನು ಮಾಡ್ತಾ ಇರೋದು. ನಾನು ಎಲ್ಲ ಪಾತ್ರನೂ ನಾನು ಕೆಲವು ಪಾತ್ರಗಳೆಲ್ಲ ಮಾಡಿದ್ದೀನಿ. ನಾನು ಇಂಟ್ರೆಸ್ಟ್ ಇಲ್ಲದ ಪಾತ್ರಗಳನ್ನ ಕೊಟ್ಟವರೇ ಮಾಡಿದ್ದೀನಿ. ನನಗೆ ಜಾಸ್ತಿ ಇಷ್ಟವಾದ ಪಾತ್ರ ಅಂದರೆ ನನಗೆ ಕರ್ಣ, ಮತ್ತು ತುಂಬ ಇಷ್ಟ ಅಂದರೆ ಶಕುನಿ.
ತಮ್ಮ ತಮ್ಮ ಅಭ್ಯಾಸ ಹೇಗಿರುತ್ತೆ? ಯಾವ ಥರ ನೀವು ಅದರ ಅಭ್ಯಾಸ ತೊಡ್ಕೊಂತ?
ನನಗೆ ಅಭ್ಯಾಸ ನಮ್ಮ ಶೆಟ್ಟಳ್ಳಿ ನಾಗರಾಜ್ ಅಂತ ಹೇಳಿಬಿಟ್ಟು ನನಗೆ ಮೊದಲನೇ ಗುರು ಅವರೇ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸ್ವಿನಲ್ಲಿ ಮೊದಲನೇ ಗುರುವಾಗಿ ನನಗೆ ಅವರೇ ವಿದ್ಯೆ ಕಲಿಸಿದ್ದು. ಯಾವುದದು ನಮ್ಮ ಸಾಮ್ರಾಟ ಸುಯೋಧನ ಅಥವಾ ಧರ್ಮ ವಿಜಯ ಎಂಬ ಪೌರಾಣಿಕ ನಾಟಕದಲ್ಲಿ ನಾನು ಶಕುನಿ ಪಾತ್ರ ಮೊದಲನೇ ಬಾರಿಗೆ ಮಾಡಿದ್ದು. ಅವರೇ ನನಗೆ ಗುರುಗಳು. ಆಮೇಲೆ ಮತ್ತೆ ಲಕ್ಷ್ಮಣ್ ಮಾಸ್ಟ್ರು, ಅಂಬರೀಷು, ವಸಂತ್ ಕುಮಾರು, ಆಮೇಲೆ ಅವರು ನಮ್ಮ ಇವರು ಈಗ ನಮ್ಮ ರಾಮಾಯಣ ಗುರುಗಳಾದ ಗುರುಸ್ವಾಮಿ ಸುಮಾರು ನಮ್ಮ ಕೊಲ್ಲೂರು ಶ್ರೀನಿವಾಸ್ ಸರ್ ಅವ್ರ ಜೊತೆ ಆಡಿದ್ದೀನಿ. ಈಗ ನನಗೆ ಜ್ಞಾಪಕಕ್ಕೆ ಬರ್ತಾ ಇಲ್ಲ, ಸುಮಾರು ಹೆಸರುಗಳಿದ್ದಾವೆ. ಸುಮಾರು ಹತ್ರ ಒಂದು ಮೂವತ್ತು ಮಾಸ್ಟರ್ಗಳ ಹತ್ರ ನಾನು ಪಾತ್ರ ಮಾಡಿದ್ದೀನಿ. ಅದು ನಾನು ಮಂಗಳೂರಲ್ಲಿ ಮಾಡಿದ್ದೀನಿ, ಧರ್ಮಸ್ಥಳದಲ್ಲಿ ಮಾಡಿದ್ದೀನಿ, ಮೈಸೂರು, ಮಂಡ್ಯ, ತುಮಕೂರು, ಕೋಲಾರ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಮಾಲೂರು, ಬಂಗಾರ ತಿರುಪತಿ, ಸುಮಾರು ಸುಮಾರು ಕಲೆ ನಾನು ಮಾಡಿದ್ದೀನಿ. ಮಂತ್ರಾಲಯದಲ್ಲೂ ಸಹ ಮಾಡಿದ್ದೀನಿ ಪಾತ್ರ. ಮಂತ್ರಾಲಯದಲ್ಲಿ ಗುರುಗಳೊಬ್ಬರು ಅಲ್ಲಿ ಶಕುನಿ ಮಾಡಲೇಬೇಕಂತ ಹೇಳಿದ್ರು. ಅದಕ್ಕೆ ನಾನು ಬೇರೆ ಪಾತ್ರ ಮಾಡಬೇಕಂತ ಹೋಗಿದ್ದು, ಅಲ್ಲಿ ನಾನು ಶಕುನಿನೇ ಮಾಡಿದ್ದೆ. ಇನ್ನೂ ಸುಮಾರು ಕಡೆ ಮಾಡಿದ್ದೀನಿ. ನನಗೆ ಈಗ ಜ್ಞಾಪಕ ಅಷ್ಟೊಂದು ಓಡ್ತಾ ಇಲ್ಲ.
Thank you sir, thank you.
Thank you sir.